ಸರ್, ಕೆಲವು ಗ್ರಾಮಗಳಲ್ಲಿ ಎರಡೆರಡು ಕರಗ ಉತ್ಸವಗಳು ನಡೆಯುತ್ತಿವೆ. ಈ ವಿಚಾರವಾಗಿ ನಿಮ್ಮ ಅಭಿಪ್ರಾಯ ಏನು ಸರ್?
ಸಮುದಾಯದ ಕುಲ ಬಂದವರೇ, ಪೂರ್ವದಲ್ಲಿ ಕರಗ ಸತ್ಯೋತ್ಸವ ಹುಟ್ಟಿದ್ದು ಬೆಂಗಳೂರು ನಗರದಲ್ಲಿ, ಅದರಲ್ಲಿ ಧರ್ಮರಾಯಸ್ವಾಮಿ ದೇವಸ್ಥಾನದಲ್ಲಿ. ಇದ್ರ 300 ವರ್ಷ 400 ವರ್ಷದ ಇತಿಹಾಸ ಇದು. ಜನಸಂಖ್ಯೆ ಕಮ್ಮಿ ಇತ್ತು, ನಡ್ಕೊಂಡು ಬಂತು. ಈಗ ನಮ್ಮ ಪತ್ರಿಕಾ ಪ್ರತಿನಿಧಿಗಳು ಕೇಳ್ತಾ ಇರೋದು, ಗ್ರಾಮಾಂತರದಲ್ಲಿ ಎರಡೆರಡು ಕರಗ ನಡೀತಾ ಐತೆ, ಇದ್ರ ಬಗ್ಗೆ ಏನು ಅಂತ ಹೇಳಿದ್ದಾರೆ. ಅದು ಹೇಳೋದಕ್ಕೆ ನಮಗೆ ಉತ್ತರ ಇಲ್ಲ. ಯಾಕೆ ಈ ವಿಚಾರ ಉತ್ತರ ಇಲ್ಲ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ತಪ್ಪು ನಂದು ನಾನು ಒಪ್ಕೊಳ್ಬೇಕು. ಮೊದಲು ಬೆಂಗಳೂರಿನಲ್ಲೇ ನಡೀತಾ ಐತೆ 3 ಕರಗ, ಸಿಟಿನಲ್ಲೇ ನಡೀತಾ ಐತೆ 3 ಕರಗ. ಅವಾಗ ನೀವು ನಾಳೆ ದಿವಸ ನಿಮ್ಗೆ ಹೇಳ್ದಾಗ ನೀವು ನಮ್ಮನ್ನ ಕೇಳ್ಬೋದು, ಬೆಂಗಳೂರಿನಲ್ಲೇ ನಡೀತಾ ಐತಲ್ರಿ, ಇದ್ಯಾವುದು ಅದ್ಯಾವುದು, ಶಾಂತಿನಗರದ ಯಾವುದು, ಕಳಸ್ವಾರದಲ್ಲಿ ಯಾವುದು ಅಂತ ನಾನಾ ಥರದಲ್ಲಿ ಕೇಳ್ಬೋದು. ಈ ರೀತಿ ಬರ್ಬೋದು. ಆದರೆ ಅಲ್ಲಿ ಕೂಡ ಸುಮಾರು 50-60 ವರ್ಷದಿಂದ ಹುಟ್ಟಿರ್ತಕ್ಕಂಥ ಯಲಹಂಕ ಶಾಂತಿನಗರದಲ್ಲಿ ಹೇಳ್ತಾರೆ 100 ವರ್ಷದಿಂದ ಐತೆ ಅಂತಾರೆ. ಈ ಥರದಲ್ಲಿ ಹುಟ್ಟಿದ್ದು ಲೇಟೆಸ್ಟ್ ಆಗಿ ಹುಟ್ಟಿರೋಂಥದ್ದು ಕರಗಗಳು ಅಂತ ಮಾಹಿತಿಗಳಿದೆ. ಸರಿಗೆ ನಮಗೆ ಮಾಹಿತಿ ಲಭ್ಯ ಇಲ್ಲ. ಆದರೂ ನಾನು ಯಾವ ವಿಚಾರಕ್ಕಾಗಿ 2-3 ಕರಗ ವಿಚಾರವಾಗಿ ಮಾತಾಡ್ತೀನಿ ಅನ್ನೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನೋಡಿ, ಒಂದು ಕರಗ ಸತ್ಯೋತ್ಸವ ನಡಿಬೇಕಾದ್ರೆ ಸುಮಾರು ನಮ್ಮ ಸಿಟಿನಲ್ಲಿ ಬಿಟ್ಬಿಡಿ, ಬೇರೆ ನೀವೆಲ್ಲರೂ ಕೇಳಿ 5 ಲಕ್ಷದಿಂದ 8 ಲಕ್ಷ ರೂಪಾಯಿ ಲೆಕ್ಕ ಕೊಡ್ತಾವ್ರೆ. ಇಲ್ಲ 3 ಲಕ್ಷದಿಂದ 6 ಲಕ್ಷದವರೆಗೂ ಲೆಕ್ಕ ಕೊಡ್ತಾ ಇದ್ದಾರೆ. ಒಂದೊಂದು ಕರಗಕ್ಕೆ 3ರಿಂದ 6 ಲಕ್ಷ ಖರ್ಚಾಗ್ಬೇಕು ಅಂತಾರೆ. ಏನಪ್ಪ ಉತ್ಪತ್ತಿ ಅಂದ್ರೆ ನಮ್ಮ ದೇವಸ್ಥಾನದಲ್ಲಿ ಉತ್ಪತ್ತಿ ಇಲ್ಲ ಅಂತಾರೆ. ಮತ್ತೆ ಉತ್ಪತ್ತಿ ಏನಪ್ಪ ಮಾಡ್ತೀರಾ, ಮನೆ ಮನೆಗೆ ವಸೂಲಿ ಮಾಡ್ತೀವಿ ಅಂತಾರೆ. ಕೆಲವರು ಏನ್ ಹೇಳ್ತಾರೆ, ಒಂದು ಅಂಗಡಿ ಬಾಡಿಗೆ ಬರ್ತದೆ, 2 ಮನೆಗೆ ಬಾಡಿಗೆ ಬರ್ತದೆ ಅಂತಾರೆ. ಅದೇನಪ್ಪ ಮಾಡ್ತೀರಾ ಅಂದ್ರೆ ವರ್ಷದಿಂದ ವರ್ಷಕ್ಕೆ ಪೂಜೆ ಶುರು ಹೋಗ್ತದೆ ಅಂತಾರೆ. ಕರಗಕ್ಕೆ ಏನಪ್ಪ ಮಾಡ್ತೀರಾ, ವಸೂಲಿ ಮಾಡ್ತೀವಿ. ಈ ವಿಚಾರವಾಗಿ ನಾನು ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳೋದಕ್ಕೆ ಹಳ್ಳಿನಲ್ಲಿರ್ತಕ್ಕಂಥ ಗ್ರಾಮದಲ್ಲಿರ್ತಕ್ಕಂಥ ಕರಗ ಹೆಚ್ಚೆಚ್ಚ ದೇವಸ್ಥಾನಗಳಲ್ಲಿ ಮನವಿ ಮಾಡ್ಕೊತೀನಿ. ಏನಪ್ಪ ಮನವಿ ಅಂತಂದ್ರೆ, ಒಂದು ಊರಿನಲ್ಲಿ 2 ಕರಗ 3 ಕರಗ ಮಾಡ್ತಾ ಇದ್ದಾರೆ. 2 ಕರಗ 3 ಕರಗ ಮಾಡುವಂಥ ಜಾಗದಲ್ಲಿ ಯೋಚನೆ ಮಾಡಿ, ಒಂದೊಂದು ಮನೆಯವರು ಒಂದು ತಿಂಗಳಿಗೆ 2 ಹಬ್ಬ ಮಾಡಬೇಕು, 2 ಸಂಬಂಧಿಕರನ್ನ ಕರೆಸ್ಬೇಕು, 2 ಜನ ಕೆಲಸ ಕಾರ್ಯಗಳು ಬಿಟ್ಬಿಟ್ಟು ಕರಗ ಸತ್ಯೋತ್ಸವಕ್ಕೆ ಬರಬೇಕು, ಕಾರ್ಯಕಲಾಪಗಳು ಮಾಡಬೇಕು, ಖರ್ಚುಗಳು ಮಾಡಬೇಕು. ಈ 2 ಕರಗಕ್ಕೆ ಯಾವ ರೀತಿಯಾಗಿ ಖರ್ಚು ಮಾಡ್ತಾರೆ ಅಂದ್ರೆ ಅವ್ರವ್ರ ಮನೆ ತಂದವರು ಅವ್ರವ್ರ ಖರ್ಚುಗಳನ್ನೆಲ್ಲ ಮೇಲ್ತಾರೆ. ಕಮಿಟಿನವ್ರು ಏನಪ್ಪ ಮಾಡ್ತಾರೆ ಅಂತಂದ್ರೆ ಒಂದು ತಿಂಗಳು 1.5 ತಿಂಗಳಿಂದ ಪ್ಲಾನ್ ಹಾಕೊಳ್ತಾರೆ, ಮೀಟಿಂಗ್ ಕರೀತಾರೆ, 50 ಜನ ಮೀಟಿಂಗ್ ಕರೀತಾರೆ, ಸಭೆ ಕರೀತಾರೆ, ಕರಗದ ವಿಚಾರ, ನೀವು ಏನೇನು ಮಾಡ್ಬೇಕು, ಎತ್ತಿತ ಮಾಡ್ಬೇಕು, ಏನೇನು ಮಾಡ್ಬೇಕು ಅಂತ 50 ಜನ ಸಭೆ ಸೇರ್ತಾರೆ. ಓ, ಈ ಲೈಟ್ ಹಾಕ್ಬೇಕು, ಈ ಹೂವು ಹಾಕ್ಬೇಕು, ಈ ಬ್ಯಾಂಡ್ ಇರ್ಬೇಕು, ಈ ತಂತೆ ಇರ್ಬೇಕು ಅಂತ ಸಲಹೆಗಳು ಮಾತ್ರ ಕೊಡ್ತಾರೆ. ಅವ್ರು ಯಾರು ಹಣಕಾಸು ಕೊಡಲ್ಲ.
ಅವಾಗ ಅಧ್ಯಕ್ಷ, ಕಾರ್ಯದರ್ಶಿ, ಟ್ರೆಜರ್ ತಲೆ ಮೇಲೆ ಬೀಳೋದು. ಅವಾಗ ದುಡ್ಡಿಗಾಗಿ ಅವಸೋದಕ್ಕೆ ಮನೆ ಮನೆಗೂ ಹೋಗ್ತಾರೆ, ಮನೆ ಮನೆಗೂ ಹುಡುಕ್ಬೇಕು. ಆ ಮನೆ ಮನೆಗಳಿಗೆ ಕೆಲವರು ರಸೀದಿ ಕೊಡ್ತಾರೆ ಅಂತಾರೆ, ಕೆಲವರು ರಸೀದಿ ಕೊಡೋಕ್ಕಿಲ್ಲ ಅಂತಾರೆ, ನಾನಾ ಥರ ವಿಚಿತ್ರವಾಗಿರ್ತಾರೆ. ಎಷ್ಟೇ ಸತ್ಯವಾಗಿ ಮಾಡಿದ್ರು ಕೂಡ ಅವ್ರ ಹೆಸರು ಮೇಲೆ ಬೆಲೆ ತೋರಿಸ್ತಾರೆ, ಓ ನೀನು ತಿಂದೆ ನೀನು ಮಾಡಿದೆ ಅಂತ. ಅಲ್ಲಿ ಗ್ರಾಮಾಂತರ ಜಿಲ್ಲೆಗಳಲ್ಲಿ ನಮ್ಮ ನಮ್ಮಲ್ಲಿಗೆ ದ್ವೇಷ ಬರೋದಕ್ಕೆ ಕಾರಣ ಆಗುತ್ತೆ ಅಂತ ನನ್ನ ಅನಿಸಿಕೆ. ಅದು ಬೆಂಗಳೂರಿನಲ್ಲೂ ಇದೆ. ಅಂದ್ರೆ ಬೆಂಗಳೂರಿನಲ್ಲಿ ವಸೂಲಿ ಮಾಡಲ್ಲ, ಸರ್ಕಾರ ದುಡ್ಡು ಅಂತ ಹೇಳ್ತಾರೆ. ಇದಕ್ಕಾಗಿ ಗ್ರಾಮಾಂತರಗಳಲ್ಲಿ ಸರ್ಕಾರ ಪಬ್ಲಿಕ್ ದುಡ್ಡು ಹೇಳ್ತಾರೆ. ಓ ಈ ತರ ಕೊಟ್ಟರೆ ಕರ್ಗ ಮನೆ ಹತ್ರ ಬರ್ತಾರೆ, ಇಲ್ಲ ಕೊಡಕ್ಕಿಲ್ಲ, ನಾನಾ ತರ ಮಾಡ್ತಾರೆ ಅನ್ನೋದು ಭಾವನೆಗಳು, ಕಲ್ಪನೆಗಳು ಅಲ್ಲಿ ಸ್ಥಳೀಯವಾಗಿ ಎಲ್ಲಾ ಜಾಗದ ಮೇಲಿದೆ. ಇದನ್ನು ಯೋಚನೆ ಮಾಡಿ, ಇದ್ರ ಬಗ್ಗೆ ಇದು ಸರಿಯಾ ತಪ್ಪ, ನಾವು ಗುಂಪುಗಾರಿಕೆಗಳಿಂದ ಮಾಡ್ಕೊಂಡಿದ್ದೀವಿ, ಯತ್ನ ಮಾಡ್ಕೊಂಡಿದ್ದೀವಿ ಅನ್ನೋದು ಯೋಚನೆ ಒಂದು ಮಾಡಿ. ಈ ವಿಚಾರ ಯೋಚನೆ ಮಾಡಿ ಅನ್ನೋದಕ್ಕೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ಕರಗ ಶಕ್ತಿಯೋತ್ಸವ ಮಾಡೋದು ತಿಗಳರ ವಹ್ನಿಕುಲ ಕ್ಷತ್ರಿಯರು. ಮುಖ್ಯವಾಗಿ ಹೇಳ್ತಾ ಇದ್ದೀನಿ, ತಿಗಳರ ವಹ್ನಿಕುಲ ಕ್ಷತ್ರಿಯರಿಗೆ ಅದಕ್ಕೆ ಸಂಬಂಧಪಟ್ಟಂತ ಕರಗ ದೇವತೆ. ಅದು ಮಾಡಬೇಕಾಗಿದ್ದು ಧರ್ಮರಾಯ ಸ್ವಾಮಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ದ್ರೌಪದಿ ಆರಾಧನೆ ಅಂತ ಪೂರ್ವದಿಂದ ಬಂದಿರೋದು. ಈಗೇನಾಗಿದೆ, ಅವ್ರವ್ರ ಮನೆತನದ ದೇವರುಗಳು ಎಲ್ಲ ಮಾಡ್ಬೋದು, ಮಾರಮ್ಮ ಇರ್ಬೋದು, ಅಣ್ಣ ಇರ್ಬೋದು, ಯಾವ ದೇವರಾದ್ರೂ ಇರ್ಬೋದು, ಒಂದೊಂದು ದೇವಸ್ಥಾನಗಳನ್ನ ಕಟ್ಕೊಂಡ್ಬಿಟ್ಟವ್ರೆ. ಅದು ಗ್ರಾಮ ದೇವತೆಗಳು. ಆ ಗ್ರಾಮ ದೇವತೆಗಳನ್ನ ಮಾಡೋಕೋದಕ್ಕೆ ಅವ್ರು ನಮ್ಮ ದೇವಸ್ಥಾನಕ್ಕೆ ನನ್ಗೆ ಪೂಜೆ ಕೊಡಲಿಲ್ಲ, ಇವ್ರು ನನ್ನ ದೇವಸ್ಥಾನಕ್ಕೆ ಪೂಜೆ ಕೊಡಲಿಲ್ಲ, ನನ್ನ ಹೆಸರಿಸಿಲ್ಲ, ನಿನ್ನ ಹೆಸರಿಸಿಲ್ಲ ಅಂತ ವಯಸ್ಸು ಮಾತುಗಳಿಂದಲೇ ಇನ್ನೊಬ್ರು ಇನ್ನೊಬ್ರು ದೇವಸ್ಥಾನಗಳು ಕಟ್ಟಿ ಗುಂಪುಗಾರಿಕೆಗಳಾಗಿದೆ. ಅಲ್ಲೇ ನೀನು ಕರಗ ಉತ್ಪತ್ತಿ ಮಾಡ್ತಾರೆ, ಅಲ್ಲೇ ನೀನು ದೇವಸ್ಥಾನದ ಹೆಸರು ಕೊಡ್ತಾರೆ. ಆಯ್ತು, ಅದನ್ನು ಸಂತೋಷ. ಅಲ್ಲೇನಾದ್ರು ಶಾಸ್ತ್ರ ಆ ದೇವಸ್ಥಾನ ಕಟ್ಟಿದ್ರು ಶಾಸ್ತ್ರ ಸಂಪ್ರದಾಯನ ಮಾಡ್ತಾರಾ? ಶಾಸ್ತ್ರ ಸಂಪ್ರದಾಯ ಕೆಲವು ಜಾಗದಲ್ಲಿ ಮಾಡ್ತಾರೆ, ಕೆಲವು ಜಾಗದಲ್ಲಿ ಬೇರೆ ಯಾರನ್ನೋ ಮೂರನೇವನ್ನ ಕರೆಸಿ ಕಾಂಟ್ರಾಕ್ಟರ್ ಬೇಸ್ ಕೊಡ್ತಾರೆ. ಕಾಂಟ್ರಾಕ್ಟರ್ ಬೇಸ್ ಕೊಟ್ಟು ಕರಗ ನಡೆಸಿ ಮಾಡಿ ಅವಾಗ ಅದರಲ್ಲಿ ಏನು ನಮ್ಗೆ ಭಕ್ತಿ ಬಂದು ಸಂಪ್ರದಾಯ ಬಂದು ನಾವು ಅಭಿವೃದ್ಧಿ ಆಗೋದಕ್ಕಾಗುತ್ತೆ. ಕಾಂಟ್ರಾಕ್ಟರ್ ಬೇಸ್ನವನು ಅದ್ರ ಮಾಡಿದ್ರೆ ಗುತ್ತಿಗೆ, ವೀರ್ಕುಮಾರನು ಗುತ್ತಿಗೆ, ಕರಗ ದೋಷನೂ ಗುತ್ತಿಗೆ, ಗಂಟೆ ಬಜಾರ್ ಕರಗ ದೋಷನೂ ಗುತ್ತಿಗೆ. ಇದರಿಂದ ಏನು ಲಾಭ ಆಗಿದೆ, ಆಗೋಗ್ಬಿಟ್ಟಿದೆ, ಹೋಗಿದೆ. ಇದಕ್ಕೆ ತಾವು ತಾವು ಮನ್ಸು ಮಾಡ್ಬೇಕೇ ಹೊರತು ಬೆಂಗಳೂರು ಮಧ್ಯಭಾಗದಲ್ಲಿ ನಾವು ಕುಂತ್ಕೊಂಡು ಮಾತಾಡೋದಾಗಲಿ ನಾವು ಯಾರು ಮಾಡೋದಕ್ಕಾಗಲ್ಲ. ಇದೇ ರೀತಿಯಾಗಿ ಮೊನ್ನೆ ಕೂಡ ಇದಕ್ಕೆ ಹಿಂದೆನೂ ಕೂಡ ಕೋಲಾರನಲ್ಲಿ ಕೂಡ ಮೀಟಿಂಗ್ ಆಗಿ ಸಭೆ ನಡೀತು, ದೊಂಬರಾಟ ಕರಗಗಳು ಮಾಡ್ತಾರೆ ಅಂತ. ದೊಂಬರಾಟ ಕರಗ ಮಾಡೋದ್ರ ಬಗ್ಗೆ ಸ್ಟೆಪ್ ಎತ್ಕೊಳ್ಬೇಕು ಅಂತ ಕಾನೂನು ಬಗ್ಗೆ ಹೋರಾಟ ಮಾಡಿಕೊಂಡು ಕೆಲಸ ಕಾರ್ಯ ಬಿಟ್ಬಿಟ್ಟು ಆಧಾರ ಮಾಡ್ತಾ ಇದ್ದಾರೆ. ಈಗ ಲಾಲ್ಬಾಗ್ ಸಿದ್ದಾಪುರದಲ್ಲಿ ಕೃಷ್ಣಮೂರ್ತಿಯವರ ಅಧ್ಯಕ್ಷತೆಯಲ್ಲಿ ಹೋದವರ ಸಭೆಯಲ್ಲಿ ಇದೇ ತೀರ್ಮಾನ ಆಯಿತು. ಈ ದೊಂಬರಾಟ ಕರಗಗಳನ್ನ ನಿಲ್ಲಿಸಬೇಕು, ನಮಗೆ ಧಾರ್ಮಿಕ ಪದ್ಧತಿ ಹಾಳಾಗ್ತಾ ಐತೆ, ಮಿಸ್ಗೈಡ್ ಆಗ್ತದೆ, ಯಾರ್ಯಾವ್ದು ಧರ್ಮದವರು ಕರಗಗಳು ಮಾಡ್ತಾರೆ, ನಾವು ಅವ್ರನ್ನ ನಿಲ್ಸೋದಕ್ಕೆ ಹಾಕಿಲ್ಲ, ನಮಗೆ ಸಂಬಂಧ ಇಲ್ದಿರೋ ಕರಗಗಳೆಲ್ಲ ನಡೀತಾ ಐತೆ, ಇವರೆಲ್ಲ ಡೊಂಬಾಟ ಕುಂಟಗಳು, ಕಾಸುಗಳು ಎತ್ತೋದು, ಬ್ರ್ಯಾಂಡ್ ಸೆಟ್ಟೋದು, ಈ ಥರ ಇರೋದಕ್ಕೆ ನಮ್ಮ ಗೋಪ್ಯತೆ ಪಾವಿತ್ರ್ಯತೆ ಹಾಳಾಗ್ತಾ ಐತೆ ಅನ್ನೋ ಸಭೆ ಈಗ ಸಮುದಾಯಕ್ಕೆ ಎಲ್ಲ ಜಾಗದಲ್ಲಿ ಕೂಗಾಗ್ಬಿಟ್ಟಿದೆ. ಈ ಕೂಗು ನಮ್ಮ ಸಮುದಾಯಕ್ಕೆ ಧಾರ್ಮಿಕ ಹಾಳು ಮಾಡ್ತಾ ಐತೆ. ಧಾರ್ಮಿಕ ಹಾಳಾಗೋ ಜೊತೆಗೆ ಸ್ಥಳೀಯವಾಗಿ ಸಂಘಟನೆಗಳು ಹಾಳಾಗ್ತಾ ಐತೆ. ಸ್ಥಳೀಯವಾಗಿ ಸಂಘಟನೆಗಳು ಹಾಳಾಗ್ತಾ ಐತೆ ಅಂತಂದ್ರೆ ಒಂದೊಂದು ತಿಂಗಳಿಗೆ ಒಂದೊಂದು ಕರಗ ಐತೆ, ಹುಡುಗರು ವಿದ್ಯಾಭ್ಯಾಸನೂ ಹೋಗ್ತಾ ಐತೆ. ಸ್ಕೂಲ್ ಎಕ್ಸಾಮ್ಗಳ ಟೈಮ್ ಅವಾಗ ಅವ್ರು ಅದೇ ಕೆಲಸವಾಗಿ ಕಲೆಕ್ಷನ್ಗೆ ಹೋಗೋದು, ಬರೋದು, ಮಾಡೋದು, ದೇವಸ್ಥಾನಕ್ಕೆ ಹೋಗೋದು, ಸುತ್ತೋದು ಇರ್ತದೆ. ಎಲ್ಲೋ ಇರೋನ್ ಬರ್ತಾನೆ, ಕರಗ ಎತ್ತುತ್ತಾನೆ, ದುಡ್ಡು ತಗೊಳ್ತಾನೆ, ಹೋಗ್ತಾನೆ. ಇಲ್ಲಿ ಹುಡುಗರು ವಿದ್ಯಾಭ್ಯಾಸ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಇವತ್ತಿನ ಗ್ರಾಮ ಜಿಲ್ಲೆಗಳಲ್ಲಿ ಸಂಸಾರ ಮಾಡೋದು ಸಹ ತುಂಬಾನೇ ಕಷ್ಟ. ವ್ಯವಸಾಯ ಮಾಡಿ ಸಂಸಾರ ಮಾಡೋದು ಕಷ್ಟ. ಮಳೆ ಬೆಳೆ ಇಲ್ಲ, ವ್ಯವಸಾಯ ಇಲ್ಲ, ಎಲ್ಲ ರೇಟ್ಗಳ ಮೇಲೆ ರೇಟು, ದುಡ್ಡುಗಳು ಸಿಕ್ಕಲ್ಲ. ಆ ಥರದಲ್ಲಿ ನಾವು ಈ ಡೊಂಬರಾಟ ಕರಗಗಳು ಮಾಡಿಕೊಂಡು, ವೇದಿಕೆ ಮೇಲೆ ಕುಣಿತಗಳು ಮಾಡಿಕೊಂಡು, ಟಪ್ಪನ್ ಕೂತುಗಳೆಲ್ಲ ಮಾಡಿಕೊಂಡು, ಈ ಥರ ಎಲ್ಲಾನು ಬೇರೆ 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 ನಮ್ಮ ಸಮುದಾಯಕ್ಕೆ ಸಂಬಂಧ ಇಲ್ಲದಿರೋ ದೇವತಾ ಕಾರ್ಯಕ್ರಮಗಳು ಮುಂದುವರಿಸಿ. ನಮ್ಮ ಸಮುದಾಯಕ್ಕೆ ಸಂಬಂಧ ಇಲ್ಲದಿರೋದು ಗ್ರಾಮ ದೇವತೆಗಳಿದ್ದರೆ ಯಾರೋ ಮಾಡ್ತಾರ, ಅವ್ರು ಬಿಟ್ಬಿಡಿ, ನೀವು 2 3 ಯಾಕೆ ಮಾಡಕ್ ಹೋಗ್ತೀರಾ? ನಮ್ಮ ನಮ್ಮ ಸಮುದಾಯ ವನ್ನಿಕುಲದವರು, ತಿಗಳರ ವಹ್ನಿಕುಲ ಎಲ್ಲ ಇದೋ ಆ ಸಮುದಾಯಕ್ಕೆ ಸಂಬಂಧಪಟ್ಟಂತೆ ದೇವರು ಯಾವ್ದಿದೆಯೋ ಆ ಸಮುದಾಯಕ್ಕೆ ದೇವಸ್ಥಾನ ಎಲ್ಲಿದೆಯೋ ಅದು ವಿಜೃಂಭಣೆಯಿಂದ ನೆಮ್ಮದಿಯಾಗಿ ಒಂದ್ಸಾರಿ ಊರಹಬ್ಬ ಮಾಡಿ, ಒಂದ್ಸಾರಿ ಕರಗೋತ್ಸವ, ವರ್ಷ ವರ್ಷ ಕರಗೋತ್ಸವ ಮಾಡಿ, 3 ವರ್ಷಕ್ಕೆ ಒಂದ್ಸಾರಿ ಊರಹಬ್ಬ ಮಾಡಿ ನೆಮ್ಮದಿಯಾಗಿ ಮುಂದೆ ಮಕ್ಕಳ ಭವಿಷ್ಯ ನೋಡಿ, ಅವ್ರನ್ನ ಸರ್ಕಾರಿ ನೌಕರಿ ಸಿಕ್ಕಾಗಿ ಓದಿಸಿ, ನಿಮ್ಮ ಕುಟುಂಬ ನಿಮಗೂ ಒಳ್ಳೇದಾಗುತ್ತೆ, ನಿಮ್ಮನ್ನ ಪೇರೆಂಟ್ಸ್ಗಳನ್ನ ಅವ್ರನ್ನ ಸಾಕೋದು ಆಗುತ್ತೆ ಅಂತ ಎರಡು ಕರಗದು ಮಾಡ್ತಾ ಇರೋ ಬಗ್ಗೆ ಅದು ಬೆಂಗಳೂರಿಗೂ ಸೀಮಿತ ಅಲ್ಲ, ಹಳ್ಳಿಗಳಿಗೂ ಸೀಮಿತ ಅಲ್ಲ. ಪ್ರತಿಯೊಂದು ಈ ತರ ತೊಂದರೆಗಳಿರೋ ಜಾಗ, ಹಣಕಾಸಿನ ತೊಂದರೆಗಳಿರೋ ಜಾಗ, ವಸೂಲಿಗಳು ಮಾಡ್ಕೊಂಡಿರೋ ಜಾಗದಲ್ಲಿ ಎಚ್ಚೆತ್ಕೊಂಡು ಅಂಥವನ್ನ ನಿಮ್ಗೆ ಸಂಬಂಧ ಇಲ್ದಿರೋ ಅವ್ರವ್ರು ಮಾಡ್ಕೊಳ್ಳೋರನ್ನ ಬಿಟ್ಬಿಟ್ಟು ನಿಮ್ಮ ಪಾಡಿಗೆ ನೀವು ಬಂದಾಟ ಕರಗಳಿಗೆಲ್ಲ ಅವಕಾಶ ಕೊಡ್ತೀರಾ. ಶಾಸ್ತ್ರ ಸಂಪ್ರದಾಯ ಮಾಡೋಂಥ ಕರಗ ಸಪ್ತೋತ್ಸವನ್ನ ನೀವು ಪ್ರೋತ್ಸಾಹ ನೀಡಿ ಮುಂದುವರ್ಸ್ಕೊಂಡು ಹೋದ್ರೆ ಅವಾಗ ನಮಗೆ ಅರ್ಧಕ್ಕರ್ಧ ಕರಗ ಸಪ್ತೋತ್ಸವ ಮಾಡೋದನ್ನ ಕಮ್ಮಿ ಆಗಿ ನೆಮ್ಮದಿ ಜೀವನ ಮಾಡೋದಕ್ಕೆ, ನೆಮ್ಮದಿಯಾಗಿ ದೇವ್ರನ್ನ ಮುಗಿಯೋದಕ್ಕೆ ಅವಕಾಶ ಆಗುತ್ತೆ ಅಂತ ಈ ಮೂಲಕ ಟಿವಿ ಮೂಲಕ ನಿಮ್ಗೆ ಹೇಳೋದಕ್ಕೆ ಇಷ್ಟಪಟ್ಟು ನೀವು ಇದನ್ನ ಮುಂದಿನ ದಿನಗಳಾದ್ರೂ ಆಲೋಚನೆ ಮಾಡಿ ತೀರ್ಮಾನ ತಗೊಳ್ಬೇಕು ಅಂತ ನಿಮ್ಮನ್ನ ಕಳಕಳಿಯಿಂದ ನಾನು ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ.